ಮನುಷ್ಯ ಸತ್ತಾಗ ಏನನ್ನು ಹೊತ್ಕೊಂಡು ಹೋಗೋದಿಲ್ಲ, ಬರುವಾಗ ಏನನ್ನು ತರೋದಿಲ್ಲ ಅನ್ನುವಂಥ ಗಾದೆಯನ್ನು ನಾವು ಪ್ರತಿದಿನ ಪ್ರತಿ ಸಂದರ್ಭದಲ್ಲೂ ಅರ್ಥ ಮಾಡ್ಕೊಳ್ತಾನೆ ಇದ್ದೀವಿ. ಆದರೂ ಕೂಡ ಆಸ್ತಿಗಾಗಿ, ಅಂತಸ್ತಿಗಾಗಿ, ದುಡ್ಡಿಗಾಗಿ ಜಗಳ ಆಡೋದು ಯಾವತ್ತೂ ತಪ್ಪಲೇ ಇಲ್ಲ ಈ ಜೀವನದಲ್ಲಿ. ನೆನ್ಪಿಟ್ಕೊಳ್ಳಿ, ಅಪ್ಪ ಅಮ್ಮ ಇಬ್ಬರು ಮಕ್ಕಳು, ತಾಯಿ ತಂದೆ ಇಬ್ಬರು, ನಾಲ್ಕೇ ಜನ, ಸುಂದರವಾದ ಸಂಸಾರ. ತಂದೆ ಏನು ಮಾಡ್ದ, ನಾನು ಬದುಕಿರುವಾಗಲೇ ನಿಮಗೆ ಜಮೀನು ಹಂಚ್ಕೊಟ್ಬಿಡ್ತೀನಿ ಕಣಪ್ಪ ಅಂತೇಳಿ 8 ಎಕರೆ ಜಮೀನಲ್ಲಿ ಅವ್ರ ಅಜ್ಪಾಲ್ನು ಮಡಿಕೊಳ್ದೇನೆ ಏನು ಮಾಡಿದ್ರು, ಅಣ್ಣನಿಗೆ 4 ಎಕರೆ, ತಮ್ಮನಿಗೆ 4 ಎಕರೆ ಜಮೀನ ಬರ್ಕೊಟ್ಬಿಟ್ರು ಅವರು. ಜಮೀನ ಬರ್ಕೊಟ್ಬಿಟ್ರು. ಯಾರು? ತಂದೆ ಮಕ್ಕಳಿಗಿಬ್ಬರಿಗೂ ಕೂಡ. ಸ್ವಲ್ಪ ದಿನ ಕಳೀತು. ಸ್ವಲ್ಪ ದಿನ ಕಳೆದ ಮೇಲೆ ತಾಯಿ ತಂದೆ ಇಬ್ರು ತೀರೋಗ್ಬಿಟ್ರಂತೆ ನೋಡಿ. ಅದು ಜೀವನ ವಯಸ್ಸಾಯ್ತಲ್ಲ, ತೀರೋಗ್ಬಿಟ್ರು. ತಂದೆ ತಾಯಿ ಏನಂತ ಆಸೆ ಪಟ್ಟಿದ್ರು? ಜಗಳಾಡಬೇಡಿ, ನಿನಗೆ 4 ಎಕರೆ ಅವನಿಗೆ 4 ಎಕರೆ ಕೊಟ್ಟಿದ್ದೀವಿ, ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗಿ. ಆಯಿತು. ಅವನ ಪಾಡ್ಗೆ ಅವನ ಜಮೀನಲ್ಲಿ ದುಡಿಮೆ ಮಾಡ್ತಿದ್ದ, ಇವನ್ ಪಾಡ್ಗೆ ಇವನ್ ಜಮೀನಲ್ಲಿ ದುಡಿಮೆ ಮಾಡ್ತಿದ್ದ. ನೋಡು, ದುರಾದೃಷ್ಟವಶಾತ್ ಏನಾಗೋಯ್ತು, ಅಣ್ಣ ಜಮೀನಲ್ಲಿ ಉಳುಮೆ ಮಾಡುವಾಗ ಆ ನೇಗಿಲ ಗುಳಕ್ಕೆ ಒಂದು ಚಿನ್ನದ ಬಿಂದಿಗೆ ಸಿಕ್ಕಿಬಿಡುತ್ತಂತೆ ನೋಡಿ. ಯಾರ ಗದ್ದೆಲಿ? ಅಣ್ಣನ ಪಾಲಕ್ ಬಂದಿತ್ತಲ್ಲ ಆ ಗದ್ದೆಲಿ. ಆಗ ತಮ್ಮನಿಗೆ ಯಾರೋ ಹೇಳ್ಬಿಟ್ರು ವಿಚಾರವನ್ನ, ಅಣ್ಣ ತಮ್ಮನಿಗೆ ಯಾರೋ ಹೇಳ್ಬಿಟ್ರು ವಿಚಾರವನ್ನ, ಏನಂತ, ನಿಮ್ಮ ಅಣ್ಣನಿಗೆ ಹೆಚ್ಚು ಕಡಿಮೆ ಒಂದು 20-25 ಕೋಟಿಯಷ್ಟು ಚಿನ್ನ ಸಿಕ್ಬಿಟ್ಟದೆ ಕಣ್ರೋ, ಲವ್ ನೀನ್ ಸುಮ್ಮನೆ ನಿಂತಿದೀಯಲ್ಲಪ್ಪ, ಹೋಗೋ ನಿಮ್ಮ ಅಣ್ಣನ ಮಾತಾಡ್ಸು ಹೋಗು ಅಂತ ಅಂದಾಗ ಅಣ್ಣ ಅಂದ, ನೋಡಪ್ಪ ನನ್ನ ಪಾಲಕ್ಕೆ ಬಂದಿರುವಂಥ ಜಮೀನಲ್ಲಿ ನನಗೆ ನಿಧಿ ಸಿಕ್ಕದೆ ನಿಜ, ಏನೀಗ ತಮ್ಮ ಏನು ಮಾಡ್ದೆ, ಇಲ್ಲ ಅದರಲ್ಲಿ ಅರ್ಧ ಭಾಗ ನನಗೂ ಬರಬೇಕು ಅಂತ ನಿಂತ್ಕೊಂಡ. ಜಗಳ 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 ಜಗಳ. ಯಜಮಾನ್ರೆಲ್ಲ ಅಂತ ನೋಡೋ ಅವನ ಪಾಲಕ್ಕೆ ಬಂದದೆ, ಏನೋ ತಮ್ಮ ಅಂತ ಪ್ರೀತಿಯಿಂದ ಕೊಟ್ರೆ ಒಂದಷ್ಟು ಕೊಟ್ಬಿಡಪ್ಪ. ಯಾವಾಗ ಜಗಳ ಶುರುವಾಗೋಯ್ತು, ಜಾಸ್ತಿ ಆಗೋಯ್ತು, ಅಣ್ಣನ ಮನಸ್ಸಲ್ಲಿ ಕೆಟ್ಟ ಆಲೋಚನೆ ಬಂದ್ಬಿಡ್ತು. ಈ ಬಡ್ಡಿ ಮಗ ಬದುಕಿದ್ರಲ್ವಾ ನನಗೆ ಹಿಂಗೆ ನೋವು ಕೊಡ್ತಾ ಇರೋದು ಅಂತ ಅಂತ ಏನು ಮಾಡ್ದ, ಒಂದಿನ ಆಲದ ಮರದ ಮೇಲೆ ದಿಂಡ್ಗಲ್ ಹಿಡ್ಕೊಂಡು ಎತ್ಕ ಕೂತ್ಕೊಬಿಟ್ಟ ಅಣ್ಣ. ನೆನ್ಪಿಟ್ಕೊಳ್ಳಿ ಅವ್ವ, ನಿಜವಾಗಿ ನಡೆದಿರೋ ಘಟನೆ ನೆನ್ಪಿಟ್ಕೊಳ್ಳಿ. ಆಲದ ಮರದ ಮೇಲೆ ಅಣ್ಣ ದಿಂಡ್ಗಲ್ ಹಿಡ್ಕೊಂಡು ಸೊಪ್ಪಿನ ಮರಲ್ಲಿ ಕೂತ್ಕೊಂಡ. ತಮ್ಮ ಬಂದ. ತಮ್ಮ ಬಂದು ಅವ್ರ ಜಮೀನು ಅವ್ರ ಜಮೀನು ಅಕ್ಕಪಕ್ಕ ಅಲ್ವಾ, ನಮ್ಮಣ್ಣ ಇವತ್ತು ಗದೆ ತಕ್ಕೆ ಬಂದಿಲ್ವಲ್ಲ ಅಂತಲ್ಲಿ ಆ ಕಬ್ಬಿನ ಗದ್ದೆ ತೇವ್ರಿ ಮೇಲೆ ಊಟ ಮಾಡ್ತಾ ಕೂತಿದ್ದ. ಯಾರು? ತಮ್ಮ ಊಟ ಮಾಡ್ತಾ ಕೂತಿದ್ದ. ನೆನ್ಪಿಟ್ಕೊಳ್ಳಿ. ಊಟ ಮಾಡ್ತಾ ಇದ್ದಾಗ್ಲೇ ಆ ತಮ್ಮನ ತಲೆ ಮೇಲೆ ಅಣ್ಣ ದಿಢೀರ್ ಅಂತ ಕಲ್ಲೆ ತಾಕ್ಬಿಟ್ಟ.
ಕಲ್ಲೆತ್ತಾಕ್ಬಿಟ್ಟು ಏಟ್ಗೆ ತಮ್ಮ ಸತ್ತೋದ. ಸ್ವಲ್ಪ ದಿನ ಕಳೀತು, ಯಾರು ಕೊಲೆ ಮಾಡೋರೆ ಅಂತ ಗೊತ್ತಾಗ್ಲಿಲ್ಲ. ಯಾರು ಸಾಯಿಸಿರೋರು? ಅಣ್ಣ ತೀರಿಸ್ಬಿಟ್ಟ ಅವನ್ನ. ಸ್ವಲ್ಪ ದಿನ ಆಯ್ತು, ಈ ತಮ್ಮನ ಹೆಂಡತಿ ಅವನ ಜೊತೆಲಿ ಚೆನ್ನಾಗಾದ್ಲು. ಮಾವ ಅಲ್ವಾ, ಆಯ್ತು ಮಾವ, ಏನೋ ತಪ್ಪು ಮಾಡಿದ್ಯಾ, ನಾನೇನು ಕಂಪ್ಲೇಂಟ್ ಕೊಟ್ನಾ, ಸುಖವಾಗಿರು ಮಾವ. ಹಿಂಗೆ ನಡ್ಕೊಂಡು ಹೋಗ್ತಿತ್ತು ಜೀವನ. ಒಂದಿನ ಏನಾಯ್ತು, ಈ ಅಣ್ಣನ ಹೆಂಡತಿಗೆ ಹುಷಾರಿಲ್ಲ, ಜಮೀನಲ್ಲಿ ದುಡಿಮೆ ಮಾಡಕ್ ಜನ ಬಂದವ್ರೆ, ಎಲ್ಲ ಹೋಗವ್ರೆ. ಮಧ್ಯಾಹ್ನ ಇವನಿಗೆ ಹೊಟ್ಟೆ ಹಸ್ದ್ಬಿಟ್ಟದೆ. ಯಾರಿಗೆ? ಅಣ್ಣನಿಗೆ. ತಮ್ಮನ ಹೆಂಡತಿಗೆ ಹೇಳ್ದ, ಮಗ ತಾಯೇ, ನಿಮ್ಮ ಅಕ್ಕನಿಗೆ ಹುಷಾರಿಲ್ವಂತೆ, ಒಂದು ತುತ್ತು ಅನ್ನ ತಂದ್ಬಿಡವ ಅಂತೇಳಿ. ತಂದ್ಲು ಅನ್ನವ ಪ್ರೀತಿಯಿಂದ, ಊಟ ಮಾಡು ಮಾವ, ಊಟ ಮಾಡು ಮಾವ. ಊಟ ಮಾಡ್ತಾ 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 ಅಣ್ಣನು ವಿಷ ಕಕ್ಕಿ ಸತ್ತೋಗ್ಬಿಟ್ಟ. ಯಾಕೆ ಅಂದ್ರೆ ನನ್ನ ಗಂಡನ ಸಾಯಿಸಿದಂಥ ನೋವನ್ನ ಯಾವ ರೀತಿಯಾಗಿ ತೀರಿಸ್ಕೊಂಡ್ಲ ಅವಳು ಅಂದ್ರೆ, ಆ ಊಟಕ್ಕೆ ವಿಷ ಹಾಕೊಂಬುದು ರೀತಿಯಾಗಿ ತೀರಿಸ್ಕೊಂಡ್ಬಿಟ್ಲಂತೆ. ಎರಡು ಸಂಸಾರಗಳು ಸಂಪೂರ್ಣ ನಾಶವಾಗೋಯ್ತು. ಯಾತಕ್ಕಾಗಿ? ಕೇವಲ ಕ್ಷಣಿಕ ಸುಖದ ಆಸೆಗಾಗಿ, ಕೇವಲ ಕ್ಷಣಿಕ ಸುಖದ ಆಸೆಗಾಗಿ. ಆಸ್ತಿ ಅಂತಸ್ತಿಂದೆ ಬತ್ತಿತ್ತ? ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಬದುಕೊಂಡು ಹೋಗಿದ್ರೆ ಸುಖವಾದ ಜೀವನವನ್ನು ಸಾಗಿಸ್ಬೋದಾಗಿತ್ತಲ್ಲ. ಅದಕ್ಕೆ ಹೇಳ್ತಾರೆ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ. ಒಂದಲ್ಲ ಒಂದು ದಿನ ಈ ಜೀವ ಹೋಗುತ್ತೆ. ಹೋಗೋವರೆಗೆ ನೆಮ್ಮದಿಯಾಗಿರಪ್ಪ, ಬರೀ ಆಸ್ತಿ ಅಂತಸ್ತು ಅಂತ ಯಾಕೆ ಹೊಡೆದಾಡ್ ಸಾಯ್ತಿರೋ? ಆ ಒಂದು ಗೀತೆಯನ್ನು ಕೇಳೋಣ ಇದೀಗ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಕಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ.
ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ. ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ. ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ. ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ. ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಭಾಗ ಆಗೋ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಸತ್ತಾಗ ಬರುವಾರಣ್ಣ ಗುಂಡಿ ತನಕ, ಮಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ. ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ. ಹೆಂಡ್ರು ಮಕ್ಕಳು ಇರುವಾರಣ್ಣ ಎಲ್ಲಿ ತನಕ, ಹೆಂಡ್ರು ಮಕ್ಕಳಿರುವಾರಣ್ಣ ಎಲ್ಲಿ ತನಕ, ಇದ್ರೆ ತಿನ್ನೋ ತನಕ, ತಿಂದು ತೇಗೋ ತನಕ, ಸತ್ತಾಗ ಬರುವರಣ್ಣ ಗುಂಡಿ ತನಕ, ಸತ್ತಾಗ ಬರುವರಣ್ಣ ಗುಂಡಿ ತನಕ, ಕಣ್ಣ ಮುಚ್ಚೋ ತನಕ, ಕಣ್ಣ ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ. ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನ ಆಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ, ಕಳಚಯ್ಯ ಮಾಯದ ಪೊರೆಯ ಮುಕ್ತಿ ಒಂದಕ. ಯಾಕೆ ಬಡದಾಡ್ತಿ ತಮ್ಮ, ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೆಚ್ಚಿ ಸಂಸಾರ ನೆಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲ್ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ, ಮ್ಯಾಲೆ ಮಣ್ಣ ಮುಚ್ಚಿ. ಇಷ್ಟೇ ಜೀವನ. ಯಾವ ಆಸೆ ಆಕಾಂಕ್ಷೆಗಳು, ಯಾವ ಹೆಂಡತಿ ಮಕ್ಕಳು ಅಥವಾ ಗಂಡ ಮಕ್ಕಳು, ಬಂಧು ಬಳಗ ಯಾವುದು ಕೂಡ ಹಿಂದೆ ಬರೋದಿಲ್ಲ. ಬರೋದೊಂದೇ, ನೀ ಮಾಡಿದ ಧರ್ಮ, ನೀ ಮಾಡಿದ ಪುಣ್ಯ, ನೀ ಮಾಡಿದ ಸೇವೆ. ನಿನ್ನಿಂದ ಈ ಜೀವ ಏನಾದರೂ ಒಂದಷ್ಟು ಜೀವ ಈ ಜೀವಗಳಿಗೆ, ಮನುಷ್ಯ ಜೀವಗಳಿಗೆ ಒಳ್ಳೆಯದಾಗಿದೆ ಅಂದರೆ ಅದೇ ನೀ ಮಾಡಿದ ಸಂಪಾದನೆ. ಅದಕ್ಕಾಗಿ ನಾವೆಲ್ಲ ಅಹಂಕಾರವನ್ನು ಬದಿಗೊತ್ತಿ ಪ್ರೀತಿಯಿಂದ ಮನುಷ್ಯ ಮನುಷ್ಯರಲ್ಲಿ ಭಗವಂತ ಇದ್ದಾನೆ, ಮೇಲು ಕೀಳೆಂಬ ಭಾವವನ್ನು ಬಿಟ್ಟು ನಾವೆಲ್ಲ ಸುಖವಾಗಿ ಬದುಕೋಣ ಎಂಬುದಾಗಿ ನನ್ನ ಒಂದು ವಿನಂತಿ.